ಪ್ರಿಯ ವೀಕ್ಷಕರೇ, News 47 Kannada YouTube ಚಾನಲ್ಗೆ ಸುಸ್ವಾಗತ.
ಕೊಲೆ ಆರೋಪಗಳು ಕೇಳಿ ಬಂದಿದೆ ಇಲ್ಲಿವರೆಗೂ. ಹಾಗೆ 100ಕ್ಕೂ ಅಧಿಕ ಸಾವುಗಳು Dharmasthala ಭಾಗದಲ್ಲಿ ಏನಾಗಿದೆ, ಅದನ್ನ ತೀವ್ರವಾಗಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸಂಘಟನೆಗಳು, ಪ್ರಜ್ಞಾವಂತರು ಎಲ್ಲರೂ ಕೂಡ ಅದನ್ನ ವಿರೋಧಿಸ್ತಾ ಬಂದಿದ್ದಾರೆ. 2012ರಲ್ಲಿ ಏನು ಸೌಜನ್ಯ ಪ್ರಕರಣ, ಕೊಲೆ ಮತ್ತೆ ಅತ್ಯಾಚಾರಕ್ಕೆ ಸಂಬಂಧಪಟ್ಟಂಗೆ ಈ ಘಟನೆಯನ್ನು ಖಂಡಿಸಿ ಸಿಬಿಐಗೆ ತನಿಖೆಯನ್ನು ವಹಿಸಲಾಯಿತು. ಆದ್ರೆ ಆ ಸಿಬಿಐ ತನಿಖೆ 2012ರ ನಂತರ ಅದರ ಪರಿಶೀಲನೆಗೆ ಅವರು ಎಲ್ಲ ಅದರ ಪರಿಶೀಲನೆ ಮಾಡಿ ವರದಿಯನ್ನು ಕೊಟ್ಟರು ಕೂಡ ಈ ಸರ್ಕಾರಗಳು ಮುಂದುವರಿಸಲಿಲ್ಲ. ಪ್ರತಿದಿನ ಪ್ರತಿದಿನ ಸಾಕ್ಷಿಗಳು ಹೊರ ಬರ್ತಾ ಇದ್ದಾರೆ Dharmasthala ದ ವಿಚಾರವಾಗಿ. ಎಲ್ಲ ಆರಂಭದಲ್ಲಿ ಹೇಳೋದಿಷ್ಟೇ, ತಪ್ಪಿತಸ್ಥರು ಯಾರಾಗಿದ್ದಾರೆ, ಸೌಜನ್ಯ ಆಗಿರ್ಬೋದು, ವೇದವಲ್ಲಿ ಆಗಿರ್ಬೋದು, ಅಥವಾ ಅಲ್ಲಿರ್ತಕ್ಕಂಥ ಅನನ್ಯ ಭಟ್ರು ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಬೇರೆ ಬೇರೆ ವ್ಯಕ್ತಿಗಳ ಕೊಲೆ ಆಗಿದೆ, ಮಹಿಳೆಯರ ಮೇಲೆ, ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಮೇಲೆ ಏನು ಅತ್ಯಾಚಾರ ಆಗಿದೆ, ಅದನ್ನ ಖಂಡಿಸಿ ಎಲ್ಲರೂ ಕೂಡ ಈ ಸರ್ಕಾರವನ್ನ, ಈ ಹಿಂದೆ ಆಳಿದಂತ ಸರ್ಕಾರ ಮತ್ತು ಈಗ ಇರ್ತಕ್ಕಂಥ ಸರ್ಕಾರವನ್ನ ಪ್ರತಿ ಸಾರಿ ಮನವಿಯನ್ನು ಮಾಡ್ತಾ ಬಂದಿದ್ದಾರೆ. ಇಲ್ಲಿರ್ತಕ್ಕಂಥ ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಇರ್ತಕ್ಕಂಥ ಮುಖಂಡರು ಈ ಸರ್ಕಾರ ಎಸ್ಐಟಿ ತನಿಖೆಗೆ ಒಳಪಡಿಸಿದ ನಂತರ ಈ ರಾಜ್ಯದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು, ಈ ರಾಜ್ಯದಲ್ಲಿರ್ತಕ್ಕಂಥ ಗೃಹ ಮಂತ್ರಿಗಳು ಈ ಕೇಸನ್ನ ಏನಾದ್ರು ಮಾಡಿ ನ್ಯಾಯ ಕೊಡಿಸಲೇಬೇಕು ಅನ್ನೋ ಭಾಗವಾಗಿ ಅಥವಾ ಜನಗಳ ಒತ್ತಾಯ ಇಷ್ಟೊಂದಿದೆ, ನಮ್ಮ ಮೇಲೆ ಜವಾಬ್ದಾರಿ ಇದೆ ಅನ್ನೋ ಕಾರಣಕ್ಕಾಗಿ ಏನು ಇವತ್ತು ಎಸ್ಐಟಿ ತನಿಖೆಯನ್ನು ವಹಿಸ್ತಾ ಇತ್ತು. ಎಸ್ಐಟಿ ತನಿಖೆ ಇನ್ನು ಆರಂಭದಲ್ಲೇ ಇದೆ, ಮಧ್ಯಂತರ ನಡೀತಾ ಇದೆ. ಅಷ್ಟರೊಳಗೆ ಈ ದೇಶದಲ್ಲಿ ಕತ್ತಲು ಮತ್ತು ಬೆಳಕು ಹೆಂಗೋ ಅದೇ ರೀತಿ ಇಲ್ಲಿ ಕೊಲೆಗಡುಕರಿಗೂ ಬೆಂಬಲ ಮಾಡ್ತಕ್ಕಂಥ ಜನ ಇದ್ದಾರೆ. ಒಂದು ಕಡೆ ಹೆಣ್ಣನ್ನ ತಾಯಿ ಅಂತ ಪೂಜೆ ಮಾಡ್ತಕ್ಕಂಥದ್ದು, ಮಗುವನ್ನ ದೇವರು ಅಂತ ಕಾಣ್ತಕ್ಕಂಥ ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿದೆ ಸ್ವಾಮಿ. ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಲಿ, ಅನನ್ಯ ಭಟ್ ಅವರ ತಾಯಿ ಕುಟುಂಬಕ್ಕೆ, ಸೌಜನ್ಯ ಕುಟುಂಬಕ್ಕೆ ನ್ಯಾಯ ಸಿಗಲಿ, ವೇದವಲ್ಲಿ ಅವರಿಗೆ ಕುಟುಂಬಕ್ಕೆ ನ್ಯಾಯ ಸಿಗಲಿ ಅಂತ ಇಲ್ಲಿ ಹೋರಾಟ ಮಾಡ್ತಾ ಇದ್ರೆ ಅವರ ಕುಟುಂಬದ ದುಃಖಗಳು ನಮಗೂ ಅರಿಕೆ ಆಗುತ್ತೆ, ನಮಗೂ ಕೂಡ ಆ ರೀತಿ ಮನಸ್ಸಿದೆ ಅಂತಕ್ಕಂಥವ್ರು ಹೋರಾಟ ಮಾಡಿದ್ರೆ ಈ ಕಿಡಿಗೇಡಿಗಳು ಏನು ಜನರಿಂದ ಓಟ್ ತಗೊಂಡು ಹೋದಂತವ್ರು, ಜನರನ್ನ ಓಟ್ ಕದ್ದು ಏನು ಇವತ್ತ ಪಾರ್ಲಿಮೆಂಟ್ ಅಲ್ಲಿ ಆಗ್ಲಿ ಅಥವಾ ವಿಧಾನಸಭೆಯಲ್ಲಿ ಅಧಿಕಾರವನ್ನು ಅನುಭವಿಸ್ತಕ್ಕಂಥವ್ರು ನಾಚಿಕೆ ಮಾನ ಮರ್ಯಾದೆ ಇಲ್ದಲೆ ಅವ್ರ ಮನದಲ್ಲಿ ಹೆಣ್ಣು ಮಕ್ಕಳು ಬೇಡ, ಅವ್ರು ಹಡೆದಂತ ತಾಯಿ ಕೂಡ ಒಂದು ಹೆಣ್ಣು ಅಂತ ನಾವು ಮನವರಿಕೆ ಮಾಡ್ದಲೆ ಇವತ್ತು ಅವ್ರ ಪರವಾಗಿ ನಾವಿದ್ದೇವೆ, ಹೆದರಬೇಡಿ ನೀವು. ನಾವ್ ಹೇಳುವ ಕರ್ನಾಟಕ ರಾಜ್ಯದಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ಕೊಲೆ ಮಾಡಿದ್ರೆ ನಾವ್ ಹೇಳಿದ್ವಾ ಸ್ವಾಮಿ? ಅವ್ರು ಮಾಡಿಲ್ಲ, ತನಿಖೆ ಆಗ್ಲಿ ಅಂತಾನೆ ಮಾಡಿ ಹೇಳ್ತಿರೋದು ನಾವು. ಇಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರ ಅಲ್ಲಿರ್ತಕ್ಕಂಥ ಯಾವುದೇ ಧಾರ್ಮಿಕ ವಿಷಯಕ್ಕೆ ಹೋಗಿಲ್ಲ, ಯಾವುದೇ ಮಂಜುನಾಥ ಸ್ವಾಮಿ ವಿಷಯಕ್ಕೆ ಯಾರು ಹೋಗಿಲ್ಲ.
ಹೆಣ್ಣು ಮಕ್ಕಳನ್ನ ಅತ್ಯಾಚಾರಿ ಕೊಲೆ ಮಾಡಿದ್ರಲ್ಲ, ಆ ಕೊಲೆಗಡುಕರನ್ನ ಬಂಧಿಸಿ ಅಂತೇಳಿ ಈ ಕಾನೂನು ವ್ಯವಸ್ಥೆ ಒಳಗೆ ಅವ್ರು ಗಲ್ಲಿಗೆ ಏರಿಸಿ ಅಂತಕ್ಕಂಥದ್ದು ಎಲ್ಲ ಧ್ವನಿ ಮಾಡ್ತಿರೋದು. ಎಲ್ಲಿದೆ ಹಾಗಾದ್ರೆ ಜನರನ್ನ ಕಾಲಿ ಬಿದ್ದು ಕೈ ಮುಗಿದು ಓಟ್ ಕೇಳಿ ಅಧಿಕಾರ ಪಡೆದಂತವ್ರು ಎಲ್ಲಿ? ಈ ಕ್ಷೇತ್ರದಲ್ಲಿ ಜನಪ್ರತಿನಿಧಿಯಿಂದ ಹಿಡಿದು ಕರ್ನಾಟಕ ರಾಜ್ಯದಲ್ಲಿ ಗೆದ್ದಂತ ಎಲ್ಲಾ ಜನಪ್ರತಿನಿಧಿ ಏನ್ ಪಾತ್ರ ಹಾಗಾದ್ರೆ?
ಶಿವಕುಮಾರಪ್ಪ ಜವಾಬ್ದಾರಿ ಉಪಮುಖ್ಯಮಂತ್ರಿ, ತಾನು ನನ್ನ ಸರ್ಕಾರದಲ್ಲಿ ಎಸ್ಐಟಿಯನ್ನ ರಚನೆ ಮಾಡಿದ್ದೀವಿ, ನೀವು ಯಾವನು ಹೋರಾಟ ಮಾಡ್ತಿರೋ, ಏನು ಒತ್ತಡ ಹೇರ್ತಿರೋ ನಮಗೆ ಸಂಬಂಧವಿಲ್ಲ, ಸತ್ಯ ಹೊರಗೆ ಬರಲಿ ಅಂತಕ್ಕಂಥ ಧೈರ್ಯದ ಮಾತನ್ನು ಹೇಳಿದ್ರೆ ಆತನ್ನ ಮುಖ್ಯಮಂತ್ರಿ ಮಾಡಿ ಅಂತ ನಾವು ಕೂಡ ಹೇಳ್ತಿದ್ವಿ. ನಿಮ್ಮ ಸರ್ಕಾರ ಬರೋದಕ್ಕೆ ಕಾರಣ ಇದೇ ದಲಿತ ಸಮುದಾಯ, ಇದೇ ದಲಿತ ಸಂಘಟನೆಗಳು, ಇದೇ ದಲಿತ ಸಂಘಟನೆಯ ಮೂಲಕವೇ ನಿಮ್ಮ ಬಣ್ಣವನ್ನ ಬಯಲು ಮಾಡ್ತಿರ್ತಕ್ಕಂಥದ್ದು. ಆ ಹೊರಕಲಬಾಯಿ, ಆ ಎಂತದ ಮುದುಕ ಈಶ್ವರಪ್ಪ, ಆತನಿಗೆ ಸಾಯ ಕಾಲದಲ್ಲಿ ಹಿಂದುತ್ವ ಹಿಂದುತ್ವ ಅಂತ ಬೋರಾಡ್ತಾರೆ ಇವತ್ತು. ಮೊನ್ನೆ ಬುರುಡೆ ಬಿಡ, ನೀನು ನಿನ್ನ ಬುರುಡೆ ಚಾನೆಲ್ನ ಫಸ್ಟ್ ಬಂದ್ ಮಾಡು, ನಿನ್ನ ಬಾಯಿನ ಬಂದ್ ಮಾಡು. ತಿಮರೋಡಿ ಮಾತಾಡಿದ್ರೆ, ಗಿರೀಶ್ ಮಟ್ಟಣ್ಣವರು ಮಾತಾಡಿದ್ರೆ, ಇಲ್ಲಿರ್ತಕ್ಕಂಥ ಅನ್ಯಾಯಕ್ಕೊಳಗಾದ ಜನರ ಪರವಾಗಿ ಮಾತಾಡಿದ್ರೆ ಅವರು ಕೂಡ ನಮ್ಮ ಶ್ರೀನಿವಾಸ್ ಹೇಳ್ದಂಗೆ ಒಂದು ಪಕ್ಷದ ಪ್ರತಿನಿಧಿಯಾಗಿ, ಒಂದು ಸಂಘಟನೆ ಪ್ರತಿನಿಧಿಯಾಗಿ ಕೆಲಸ ಮಾಡಿದವರು. ಆದ್ರೆ ಇವತ್ತು ಅವರು ಪ್ರಚಾರ ಮಾಡ್ತಿರ್ತಕ್ಕಂಥದ್ದು, ಹೋರಾಟಕ್ಕೆ ಇಳಿದಿರ್ತಕ್ಕಂಥದ್ದು Dharmasthala ದಲ್ಲಿ ಆಗಿರ್ತಕ್ಕಂಥ ಕೊಲೆಯನ್ನ. ಅದೆಲ್ಲ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ
ಒಂದು ಪ್ರಶ್ನೆ ಕೇಳ್ತೀವಿ, ಅನನ್ಯ ಭಟ್ ಹಿಂದೂನಲ್ವಾ? ಸೌಜನ್ಯ ಹಿಂದೂ ಅಲ್ವಾ? ಈಗ RSS BJP ವಿಷಯ ಬಂದ್ರೆ ಏನ್ ಮಾಡ್ತದೆ? ಅದೇ ಯಾವ್ದೋ ಮಸೀದಿ ಕೆಳಗಡೆ ಮಂದಿರ ಸಿಕ್ತು, ಮಂದಿರ ಸಿಕ್ಕಿರು ನೀವೇನು ದೊಡ್ಡದಲ್ಲ, ಮಂದಿರದ ಕೆಳಗಡೆ ಬುದ್ಧ ದೇವಾಲಯನೇ ಆಗಿರುತ್ತೆ. ನೀವು ಅದನ್ನ ಬಿಟ್ಟು ನಿಮಗೆ ತಾಕತ್ ಅನ್ನೋದಿದ್ರೆ ಈಗೇನಿದೆ, ಸೌಜನ್ಯ ಕೇಸಿಗೆ ನೀವೆಲ್ಲ ಬೆಂಬಲ ಕೊಡಿ. ಅವರೇ ಹಿಂದೂ ಅಲ್ವಾ? ಮಾತಾಡ್ತೀವಿ ನಾವು ಹಿಂದೂ ಪರ, ನಾವು ಹಿಂದೂ ಪರ, ನಾವು ನಮ್ಮೂರ್ ಕಳ್ಳ ಒಬ್ಬ ಹೇಳಿದಾನೆ, ಅವ್ರ ಪರ ಏನೂ ಇಲ್ಲ ಅಂತ MLC ಒಬ್ರು ಹೇಳ್ತಾರೆ. ಹಿಂದೂ ಇದು ಏನ್ ಗೊತ್ತಾ, ಬರೀ ಪ್ರಚಾರಕ್ಕೋಸ್ಕರ. ಯಾಕೆಂದ್ರೆ ಈ ಕೆಲಸ ಇಲ್ಲ, ಕೇಳಿಲ್ಲ, ಏನಿಲ್ವಲ್ಲ, ಈ ಫುಲ್ ಫ್ರೀ ಟೈಮ್ ಅಲ್ವಾ, ಅದಕ್ಕೋಸ್ಕರ ಏನೋ ಒಂದು ಕೀಳ್ ಪ್ರಚಾರ ಮಾಡ್ಬೇಕು. ಹೋದ್ಸಲ ಎಲ್ಲ ಕೀಳ್ ಪ್ರಚಾರ ಮಾಡಿ ತಾನೇ ಸೋತಿದ್ದು. ಏನೋ ಒಂದೀಗ ಕೆಲಸ ಇಲ್ದಲೆ ಒಂದು ಪ್ರಚಾರ ಮಾಡ್ಬೇಕು ಅನ್ನೋದು ಇದು ಅಂತೆ. ಯಾವತ್ತು ಏನ್ ಗೊತ್ತಾ, ನ್ಯಾಯಪರ ಹೋರಾಟ ಮಾಡ್ಬೇಕು. ಸೌಜನ್ಯ ಏನು ಹೆಣ್ಮಗಳಲ್ವಾ ಸ್ವಾಮಿ? ಅನನ್ಯ ಭಟ್ ಹೆಣ್ಮಗಳಲ್ವಾ? ಯಾವುದೇ SIT ತನಿಖೆಗೆ ಯಾರು ಸಹ ತೊಂದರೆ ಕೊಡ್ದಲೆ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯವನ್ನು ಏನ್ ಮಾಡ್ತೀನಿ ಅಂದ್ರೆ, ಈಗ ಟೆಕ್ನಾಲಜಿ ಫಾಸ್ಟ್ ಇದೆ, ಸ್ಕ್ಯಾನರ್ ಅನ್ನು ವ್ಯವಸ್ಥೆ ಮಾಡಿದ್ರೆ ಭೂಮಿ ಒಳಗೆ ಏನಿದೆ ಅಂತ ಗೊತ್ತಾಗುತ್ತೆ. ದಯವಿಟ್ಟು ಅದನ್ನೆಲ್ಲ ಅನುಕೂಲ ಮಾಡಿಕೊಟ್ಟು ತನಿಖೆಗೆ ಸಹಕರಿಸಿ. ನಾವ್ ಹೇಳ್ತಾ ಇರೋದೇನು, Dharmasthala ದಲ್ಲಿ ವೀರೇಂದ್ರ ಹೆಗ್ಗಡೆ ಬಗ್ಗೆ ಯಾರೂ ಮಾತಾಡಿಲ್ಲ. ಏನ್ ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ನೀವು ಅರೆಸ್ಟ್ ಮಾಡಿ ಅಂತ ನಾವು ಕೇಳ್ತಿದ್ವಿ ಅಂತ ಹೇಳ್ತಾ, ದಲಿತ ಪರ ಸಂಘಟನೆಗಳು ಎಲ್ಲದಕ್ಕೂ ಬೆಂಬಲ ಕೊಡ್ತಾ, ಸದ್ಯದಲ್ಲೇ Chikmagalur ಇಂದ ದಲಿತ ಸಂಘಟನೆಗಳ ಒಕ್ಕೂಟ Chikmagalur ಟು Dharmasthala ಒಂದು ಪಾದಯಾತ್ರೆ ಹಮ್ಮಿಕೊಳ್ತೀವಿ ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತಾ ನಾನು ಭರವಸೆ ಕೊಡ್ತೀನಿ. ಜೈ ಹಿಂದ್, ಜೈ ಭೀಮ್.